ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ಸಮೀಪದ ಮುತ್ತೂರಿನಲ್ಲಿ ಗಣೇಶ ವಿಸರ್ಜನೆ ವೇಳೆ ಅವಘಡ ಸಂಭವಿಸಿದೆ. ಅಚಾನಕ್ಕಾಗಿ ಪಟಾಕಿ ಸಿಡಿಸಿದ್ದು ಓರ್ವ ಪೊಲೀಸ್ ಪೇದೆ ಸೇರಿ ಐವರಿಗೆ ಗಾಯಗಳಾಗಿದೆ. ಐವರಲ್ಲಿ ಒಬ್ಬರು ತನುಷ್ ರಾವ್ ಎಂಬುವವರು ಸಾವನ್ನಪ್ಪಿದ್ದಾರೆ. ಗಾಯಾಳುಗಳನ್ನ ದೊಡ್ಡಬಳ್ಳಾಪುರದ ಸರ್ಕಾರಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ವಾಹನದ ಶಾಖ ತಗುಲಿ ಪಟಾಕಿಗೆ ಬೆಂಕಿ ತಗುಲಿದೆ ಎಂದು ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿದೆ.
ಹುಡುಗರು ಮೇಲ್ ಕೂತಿರ.
ಫೋಟೋ ತಗೋ.
ಸೈಲೆನ್ಸರ್ದು ಇಫೆಕ್ಟ್ ಮತ್ತು ಅಕ್ಕಪಕ್ಕ ಏನು ಕ್ರ್ಯಾಕರ್ಸ್ ಹಾಕಿದ್ರೆ ಅಲ್ಲಿ ಇದು ಆಗ್ಬಿಟ್ಟು ಇವ್ರದ್ದು ಈ ಸಡನ್ ಆಗಿ ಬ್ಯಾಗ್ ಅಲ್ಲಿ ಇರುವಂತ ಕ್ರ್ಯಾಕರ್ಸ್ ಬರ್ಸ್ಟ್ ಆಗಕ್ಕೆ ಶುರು ಆಗಿದಾವೆ. ಅದ್ರೊಳಗಡೆ ರಾಕೆಟ್ಸ್ ಇವೆಲ್ಲ ಇತ್ತು ಅದರಲ್ಲಿ. ಆ ರಾಕೆಟ್ಸ್ ಬೇರೆ ಬೇರೆ ಕಡೆ ಮೇಲೆಲ್ಲ ಗಾಳಿಯಲ್ಲಿ ಹೋಗಿದ್ದು ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ಜನರಿಗೆ ಅದು ಹಿಟ್ ಆಗಿದ್ದಿದೆ. ಅದರಲ್ಲಿ ನಮ್ಮ ಮುಖ್ಯವಾಗಿ ನಮ್ಮ ಡ್ಯೂಟಿಯಲ್ಲಿರುವಂತ ನಮ್ಮ ಸಿಬ್ಬಂದಿ ಜಾಕೀರ್ ಇದ್ರು, ಅವ್ರದ್ದು ಲೆಫ್ಟ್ ಆರ್ಮ್ ಏನಿದೆ ಅವರಿಗೆ ಒಂದ್ ಸ್ವಲ್ಪ ಬಹಳಷ್ಟು ಇದು ಮಾಸ್ ಇದು ಆಗಿದ್ದಿದೆ. ಅವರು ಅಂಡರ್ ಟ್ರೀಟ್ಮೆಂಟ್ ಇದ್ದಾರೆ, ಈಗ ಬೆಂಗಳೂರಿಗೆ ತಗೊಂಡು ಹೋಗ್ತಾ ಇದೀವಿ ಒಂದು. ಅದಾದ ನಂತರ ಆ, ಇಬ್ರು ಚಿಕ್ಕ ಮಕ್ಕಳು, ಒಬ್ಬ ಟ್ವೆಲ್ ಇಯರ್ ಓಲ್ಡ್ ಬಾಯ್ ಅವ್ರದ್ದು ಡೆತ್ ಆಗಿದ್ದಿದೆ. ಯಾಕಂದ್ರೆ ಅವ್ರದ್ದು ಈ ರಿಬ್ಸ್ ಹತ್ರ ಈ ರಾಕೆಟ್ಸ್ಗಳು ಹಿಟ್ ಆಗಿದ್ದು ಅವನದು ಆ ಹುಡುಗಂದು ಡೆತ್ ಆಗಿದ್ದಿದೆ. ಆ ಪ್ರಕಾರ ಅವ್ರದ್ದು ಒಂದು ಡೆತ್ ಆಗಿದೆ, ಕ್ಯಾಶುಯಾಲಿಟಿ ಒಂದು. ಅದಾದ ನಂತರ ಮಿಕ್ಕಿದವರೆಲ್ಲ ಈಗ ಇಂಜರ್ಡ್ ಆಗಿದ್ದಾರೆ. ಈ ಆದ್ಯ ಹಾಸ್ಪಿಟಲ್ ಅಲ್ಲಿ ಮೂವರು ಜನ ಈಗ ಆಲ್ರೆಡಿ ಡ್ರೈವರು ಮತ್ತೆ ಇನ್ನೊಂದು ಇಬ್ಬರು ಜನ ಇದ್ದಾರೆ, ಆ, ಚಿಕ್ಕ ಮಕ್ಕಳು. ಅವ್ರದ್ದು they are under treatment, out of danger ಇದ್ದಾರೆ ಇವರೆಲ್ಲ. ಮತ್ತೆ ಇನ್ನೊಂದು ಮಗು ಏನಿದೆ ಇದರಲ್ಲಿ ಬೆಂಗಳೂರು ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಅವರು ಸ್ವಲ್ಪ ಸೀರಿಯಸ್ ಕ್ರಿಟಿಕಲ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ಮಾನಿಟರ್ ಮಾಡ್ತಾ ಇದೀವಿ. So all together around six people have been injured. Six ಒಳಗಡೆ ಒಂದು ಡೆತ್ ಆಗಿದ್ದಿದೆ. ಮಿಕ್ಕಿದೆಲ್ಲರೂ ಚಿಕ್ಕ ಮಕ್ಕಳು ಇದ್ದಾರೆ, ಒಂದಿಷ್ಟು ಅಡಲ್ಟ್ಸ್ ಇದ್ದಾರೆ. ಮೂವರು ಅಡಲ್ಟ್ಸ್ ಇದ್ದಾರೆ ಇದರಲ್ಲಿ, ಆಮೇಲೆ ಮೂವರು ಚಿಕ್ಕ ಮಕ್ಕಳು ಇದ್ದಾರೆ.
ಹಬ್ಬ ಹಬ್ಬಕ್ಕಿಂತ ಮುಂಚೆ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಸಭೆಗಳನ್ನು ಮಾಡಿದ್ರೆ, ಆದರೂ ಈ ಥರ ಘಟನೆಗಳು ನಡೀತಾ ಇದೆಯಲ್ಲ.
ಸೊ ಹೇಳಿ ನೋಡಿ, ಇದು ನಾವು ಎಷ್ಟು ಸಾಧ್ಯ ಆಗುತ್ತೆ ಪ್ರತಿಯೊಂದು ಅಂಶಗಳನ್ನ ನಾವು ಹೇಳ್ತೀವಿ ಮೀಟಿಂಗ್ ಅಲ್ಲಿ. ನಾವು ಡಿ ಸಿ ಅವ್ರು ಕೂತ್ಕೊಂಡು ಇದು ನಿಮ್ಗೆ ಗೊತ್ತಿದೆ, ಎಲ್ಲ ಪೀಸ್ ಕಮಿಟಿ ಮಾಡಿದ್ವಿ, ಎಲ್ಲ ಪ್ರತಿಯೊಂದು ಅಂಶಗಳನ್ನ ಹೇಳಾಯ್ತು. ಸರ್ಕಾರದ ಎಲ್ಲ ಅಡ್ವೈಸರಿ ಕೂಡ ಹೇಳಾಯ್ತು. ಆದ್ರೂ ಕೂಡ ಜನರು ತಮ್ಮ ಪರ್ಸನಲ್ ಸೇಫ್ಟಿ ಮತ್ತೆ ಇನ್ನೊಬ್ಬರ ಸೇಫ್ಟಿನ ತಿಳ್ಕೊಬೇಕು. ಆದ್ರೂ ಕೂಡ ಕೆಲವೊಂದಿಷ್ಟು ಈ ರೀತಿ ಅನ್ಸೇಫ್ ಆಗಿ ಅವ್ರು ಇದು ಮಾಡಿದ್ದಾರೆ. ಅದಕ್ಕೆ ನಾವು ಈ ಆರ್ಗನೈಸರ್ಸ್ ಮೇಲೆ ಈಗ ಒಂದು ಕೇಸನ್ನು ರಿಜಿಸ್ಟರ್ ಮಾಡ್ತೀವಿ. ಆದಷ್ಟು ಬೇಗ ಅವ್ರಿಗೂ ಕೂಡ ನಾವು ಲೀಗಲ್ ಆಕ್ಷನ್ ತಗೊಂತಾ ಇದೀವಿ. ಇನ್ನು ಬರುವ ದಿವಸಗಳಲ್ಲಿ ಸ್ಟ್ರಿಕ್ಟ್ ಆಗಿ ಹೇಳಲಿಕ್ಕೆ ಬಯಸ್ತೀನಿ, ಯಾವುದೇ ಕಾರಣಕ್ಕೂ ಫೈರ್ ಕ್ರ್ಯಾಕರ್ಸ್ ನಾವು ಅಲ್ಲಿ ನಿಮ್ಮ ಇದ್ರ ಟೈಮಲ್ಲಿ ಕೊಡೋಂಗಿಲ್ಲ. ಒಂದು ಸ್ಪೆಸಿಫೈಡ್ ನಾವು ಒಂದು ಡಿ ಸಿ ನಾವು ಮಾತಾಡ್ತಾ ಇದೀವಿ ಅದ್ರ ಬಗ್ಗೆ ಒಂದು ಆರ್ಡರ್ ಪಾಸ್ ಮಾಡಿಸ್ತೀವಿ. ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಮಾತ್ರ ಅವ್ರು ಫೈರ್ ಕ್ರ್ಯಾಕರ್ಸ್ ಹಾಕುವಂಥದ್ದು ಒಂದು ಅನುಮತಿ ಕೊಡ್ತೀವಿ. ಅದು ಬಿಟ್ಟರೆ ಬೇರೆ ಎಲ್ಲ ಹಾಕಿದ್ರೆ ಅವ್ರ ಮೇಲೂ ಕೂಡ ನಾವು ಕಾನೂನು ಕ್ರಮ ತಗೊಂತೀವಿ.
Thank
okay.
ಮೇನು ಮೂರನೇ ದಿವಸಕ್ಕೆ ಗಣೇಶ ಮೆರವಣಿಗೆ ವಿಸರ್ಜನೆ ಮಾಡೋಕ್ಕೆ ಹೊರಟಾರೆ. ಆ ಹೊರಟಾಗ ಫೋರ್ ಲಿಫ್ಟ್ಲಿ ಗಣೇಶ ತಗೊಂಡು ಹೋಗ್ತಾ ಇದ್ದಾರೆ. ಭಾಳ ಚಿಕ್ಕ ಚಿಕ್ಕ ಹುಡುಗರು. ಅದರಲ್ಲಿ ಏನಾಯ್ತು ಅಂದರೆ ಪಟಾಕಿ ಇತ್ತು ಅಂತೆ, ಪಟಾಕಿ ಸಿಡಿದು ಭಾಳ ಇಂಜೂರ್ ಆಗಿದೆ. ಆಮೇಲೆ ಕೆಲವರು ಭಾಳ ಬೆನ್ನಿಗೆ ಮತ್ತು ಮೈಕಾಲ್ಗೆಲ್ಲ ಗಾಯ ಆಗಿದೆ, ಹಾಸ್ಪಿಟ್ಲಲ್ಲೂ ಇದ್ದಾರೆ. ಒಬ್ಬರು ಡೆತ್ ಆಗಿದ್ದಾರೆ, ಮೈನರ್ ಹುಡುಗ. ಇದು ಈ ಥರ ಆಗೋದು ಭಾಳ ಒಂದು ದುರಂತ. ಅದ್ರಾಗೂ ನಮ್ಮೂರಲ್ಲಿ ಈ ಭಾಗದಲ್ಲಿ ಯಾವತ್ತೂ ಯಾವ ಥರ ದುರಂತ ಆಗಿಲ್ಲ, ಇವತ್ತು ಆಗಿರೋದು ಭಾಳ ನೋವಾಗ್ತಾ ಇದೆ ಅವ್ರಿಗೆ.